ಶಿರಸಿ ಮಾರಿಕಾಂಬೆಯ ಸಹೋದರಿ ಎಂದೇ ಖ್ಯಾತರಾಗಿರುವಂತಹ ದೇವಿ ಇವಳು. ಯಾಕಂದರೆ ಶಿರಸಿಯ ಮೂಲದಿಂದಲೇ ಘಟ್ಟದ ಮೇಲಿಂದ ಕೆಳಗೆ ಬಂದವಳು ಒಬ್ಬ ಭಕ್ತ.
ಸಿಕ್ಕಿಲ್ಲ.
ಸಿಕ್ಕಿಲ್ಲ, ಸರ್ಚ್ ಮಾಡಿ.
ನಮಸ್ಕಾರ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗೆಳೆಯರೇ, ಶತಶತಮಾನದ ಹಿಂದೆ ಕರಾವಳಿ ತೀರದಿಂದ ಸಿರ್ಸಿ ಜಾತ್ರೆಗೆ ಹೋಗುವುದು ಸುಲಭದ ಮಾತಾಗಿರಲಿಲ್ಲ. ಸ್ಥಿತಿವಂತರು ಎತ್ತಿನ ಗಾಡಿಯಲ್ಲಿ ಹೋದರೆ ಸಾಮಾನ್ಯರು ಕಾಲ್ನಡಿಗೆಯಲ್ಲಿ ಹೋಗಬೇಕಿತ್ತು. ಹೋಗೋದಕ್ಕೊಂದಿಷ್ಟು ದಿನ, ಬರೋದಕ್ಕೊಂದಿಷ್ಟು ದಿನ ಹಿಡಿತಿತ್ತು. ಆದರೆ ಭಕ್ತರ ಸಿರಿಸಿಗೆ ಬರುವ ಕಷ್ಟವೇ ಬೇಡ ಅಂತ ಭಕ್ತರಿಲ್ಲಿಗೆ ಬಂದ ಸಿರಸಿ ಮಾರಿಕಾಂಬ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಹಕ್ಲಾಡಿ ಎಂಬ ಪುಟ್ಟ ಗ್ರಾಮದಲ್ಲಿ ದೇವಿ ನೆಲೆ ನಿಂತ ನಂಬಿಕೆಯ ಕತೆ. ಕೆಳಕಳಿ ಮೂಲ ನಿವಾಸಿ ಸಿರಸಿ ಜಾತ್ರೆಗೆ ಹೋಗಿ ಸೇವೆ ಸಲ್ಲಿಸುತ್ತಿದ್ದರು. ತಾಯೇ, ಇನ್ನು ನನ್ನಿಂದ ನಿನ್ನ ಸೇವೆ ಮಾಡಲಾಗೋದಿಲ್ಲ, ಇದು ನನ್ನ ಕೊನೆಯ ಸೇವೆ ಎಂದು ಕಣ್ಣೀರಿಟ್ಟು ಮರಳಿದರೆ ದೇವಿ ಭಕ್ತನಿಗೆ ಗೋಚರವಾಗದಂತೆ ಹಿಂಬಾಲಿಸುವ ರೋಚಕ ಕತೆ. ಗೆಳೆಯರೇ, ಸಿರ್ಸಿಯಿಂದ ಮಾರಿಕಾಂಬೆ ಕೆಳಕಳಿಗೆ ಬಂದ ಇಂಟ್ರೆಸ್ಟಿಂಗ್ ಸ್ಟೋರಿ ಒಂದು ಹೇಳಿಬಿಡ್ತೇನೆ ಕೇಳಿ. ಸಿರ್ಸಿಯಿಂದ ಮೂಲ ನಿವಾಸಿ ಊರಾದ ಕೆಳಕಳಿಗೆ ಬರ್ತಾಳೆ ದೇವಿ. ಚಕ್ರ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿನ ದೈವಗಳು ಕೊಟ್ಟ ಜಾಗದಲ್ಲಿ ಪ್ರತಿಷ್ಠಾಪನೆ ಆಗ್ತಾಳೆ ಎನ್ನುವುದು ನಂಬಿಕೆ. ಪ್ರತಿಷ್ಠಾಪನೆಯಾದ ತಾಯಿಗೆ ಸಿರ್ಸಿ ಜಾತ್ರೆ ಸಮಯದಲ್ಲೂ ಕೆಳಕಳೆಯಲ್ಲೂ ಜಾತ್ರೆ ನಡೀತಿತ್ತು. ಸಿರ್ಸಿ ತಾಯಿ ನುಡಿ ಕೊಟ್ಟಿದ್ದರಿಂದ ಸಿರ್ಸಿ ಜಾತ್ರೆ ಮರು ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಮಾರಿಕಾಂಬ ಸಿರ್ಸಿ ಜಾತ್ರೆಗೆ ಹೋಗಲಾಗದವರಿಗೆ, ಹರಕೆ ಸಂದಾಯ ಮಾಡಲಾಗದವರ ಬಳಿಯೇ ಬಂದು ನೆಲೆ ನಿಲ್ಲುತ್ತಾಳೆ ತಾಯಿ. ಅದೇ ಶಬರಿಗೆ ಒಲಿದ ರಾಮ, ಕನಕನಿಗೊಲಿದ ಗೋವಿಂದ ಅಂತಾರಲ್ಲ, ಹಾಗೆ ಸಿರಸಿ ಮಾರಿಕಾಂಬೆ ಕೆಳಕಳಿಯಲ್ಲಿ ಭಕ್ತರಿಗಾಗಿ ನೆಲೆ ನಿಲ್ಲುತ್ತಾಳೆ. ಸಿರಸಿ ಜಾತ್ರೆಯಲ್ಲಿ ಏನೆಲ್ಲ ಪದ್ಧತಿ ನಡೀತಿದೆಯೋ ಅದೆಲ್ಲವೂ ಇಲ್ಲಿ ನಡೆಯುತ್ತದೆ. ಒಂದರ್ಥದಲ್ಲಿ ಸಿರಸಿ ಜಾತ್ರೆಯ ಪೊಳಿಯಚ್ಚು ಕೆಳಕಳಿ ಶ್ರೀ ಮಾರಿಕಾಂಬ ಜಾತ್ರೆ.
ಇಲ್ಲಿ ಕಾಣ್ತಿದೆಯಲ್ಲ, ಇದು ಮಾರಿಕಾಂಬ ಜಾತ್ರೆ ಸಮಯದಲ್ಲಿ ಮಾರಿಕಾಂಬೆಯನ್ನು ದೇವಸ್ಥಾನದಿಂದ ಹೊರತಂದು ಗದ್ದುಗೆಯಲ್ಲಿ ಕೂರಿಸುವ ಸ್ಥಳ. ಇಲ್ಲಿ ಜಾತ್ರೆಯ 3 ದಿನ ಮಾರಿಕಾಂಬೆಯನ್ನು ಈ ಗದ್ದಿಗೆಯಲ್ಲಿಟ್ಟು ಸಾರ್ವಜನಿಕರಿಗೆ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸಿರ್ಸಿಯಲ್ಲಿ ಏನು ನಡೀತಿತ್ತೋ ಹಾಗೆಯೇ ಇಲ್ಲೂ ಕೂಡ ನಡೀತದೆ. ಇಲ್ಲಿ ಮೊದಲು ವಿಶ್ವಕರ್ಮ ಪೂಜೆ ಮಾಡಿದರೆ ನಂತರ ಬ್ರಾಹ್ಮಣರು ಪೂಜೆ ಮಾಡ್ತಾರೆ. ಅದರ ನಂತರ ಇದನ್ನು ಮೊಗವೀರರ ಪೂಜೆಯ ಸಂಪೂರ್ಣ ಉಸ್ತುವಾರಿಯನ್ನು ತಗೊಳ್ತಾರೆ. ಜಾತ್ರೆ ಮುಗಿಯೋ ತನಕ ಈ ದೇವಿಯ ಸೇವೆ ಮೊಗವೀರರು ಮಾಡ್ತಾರೆ. ಮೊಗವೀರಕ್ಕಿಂತ ಈ ಜಾತ್ರೆಯ ಗದ್ದುಗೆಗೆ ಬರೋದಕ್ಕಿಂತ ಮುಂಚೆ ಈ ಮೂಲ ನಿವಾಸಿಗಳು ಈ ದೇವಿಗೆ ಪೂಜೆಯನ್ನು ಮಾಡ್ತಾರೆ. ಗುಡಿಗಾರರು ಮಾರಿಕಾಂಬೆಯ ಪ್ರತಿಬಿಂಬಕ್ಕೆ ಜೀವ ತುಂಬುತ್ತಾರೆ. ಶಿರಸಿಯ ಜಾತ್ರೆಯ ಪ್ರತಿರೂಪದಂತಿರುತ್ತೆ. ಜಾತಿ ಪದ್ಧತಿಯನ್ನು ಮೀರಿದ ಜಾತ್ರೆ ಅಂತೇಳಿ ಇಲ್ಲಿ ವಿಶೇಷ ಅಂತಂದರೆ, ಜಾತ್ರೆಯ ತನಕ ಈ ದೇವಸ್ಥಾನದ ಪೂಜೆಯನ್ನು ಮಾಡೋರು ಮೂಲ ನಿವಾಸಿಗಳು ಪೂಜೆ ಮಾಡ್ತಾರೆ. ಅಂದರೆ ಹರಿಜನ ಇದಕ್ಕೆ ಪೂಜೆ ಮಾಡ್ತಾರೆ. ಜಾತ್ರೆ ಆರಂಭಕ್ಕೆ ಏನು ಇವಾಗ ಕೋಣನ ತಿರುಗಾಟಕ್ಕೆ ಹೋಗಬೇಕಿದ್ರೆ ಈ ಸುಣ್ಣದ ನೀರನ್ನು ಕುಡಿಸುವಂಥ ಪದ್ಧತಿ ಇದೆಯಲ್ಲ, ಅದರ ನಂತರ ಇಲ್ಲಿಯ ಸಂಪೂರ್ಣ ಜವಾಬ್ದಾರಿ ದೇವರ ಗದ್ದುಗೆ ಹೋಗುವವರಿಗೆ ಮೊಗವೀರರು ಇದನ್ನು ಪೂಜೆ ಮಾಡ್ತಾರೆ. ಇಲ್ಲಿ ನಿಮ್ಮ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ ಉರು, ಇದು ನಮ್ಮಲ್ಲಿ ಮಾರಿ ತಿದ್ದದ್ದು ಅಂತ ಹೇಳ್ತಾರೆ, ಮಾರಿ ಅಂತ ಇದು. ಇವಾಗ ನಮ್ಮ ಎಡಗಡೆಗೆ ಇದು ಉರುವನ್ನು ಇವಾಗ ಮುಚ್ಚಿದ್ದಾರೆ ಅದನ್ನು. ಇದಕ್ಕೆ ಗುಡಿಗಾರರು ಬಂದು ಈ ಉರುವಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ನಂತರ ಮೊಗವೀರರು ಇದನ್ನ, ಅದಕ್ಕೆ ಮುಂಚೆ ಗುಡಿಗಾರರು ಆ ಉರುವಿಗೆ ದೃಷ್ಟಿಯನ್ನು ಕೊಡ್ತಾರೆ, ಅದು ಜೀವ ಕಳೆಯನ್ನು ಕೊಡ್ತಾರೆ. ಜೀವ ಕಳೆ ಕೊಟ್ಟ ನಂತರ ಹಿಂದೆ ಏನು ಈ ದೇವಸ್ಥಾನವನ್ನು ಪೂಜೆ ಮಾಡ್ತಾ ಇದ್ರು ಹರಿಜನರು, ಅವರು ಅದನ್ನು ಮತ್ತೆ ಪೂಜೆ ಮಾಡ್ತಾರೆ. ಅವರು ಪೂಜೆ ಮಾಡಿದ ನಂತರ ಅದರ ಸಂಪೂರ್ಣ ಪೂಜಾ ಜವಾಬ್ದಾರಿ ಮೊಗವೀರ ಸಮುದಾಯಕ್ಕೆ ಹೋಗ್ತದೆ. ಮೊಗವೀರ ಸಮುದಾಯದವರು, ಅವರ ಗುರಿಕಾರರು ಮತ್ತು ಅವರ ಪೂಜೆಯನ್ನು ಗೊತ್ತಿರ್ತಕ್ಕಂಥವರು ಇಲ್ಲಿಂದ ದೇವಿಯನ್ನು ರಾತ್ರಿ 12 ಗಂಟೆ ನಂತರ ಆ ಉರುವನ್ನು ಕರ್ಕೊಂಡು ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೇವೆ. ಗದ್ದುಗೆ ಅಂತ ಹೇಳಿ ನಿಮಗೆ ಏನು ಮುಂಚೆ ತೋರಿಸಿದ್ನಲ್ಲ, ಆ ಜಾಗದಲ್ಲಿ ಗದ್ದುಗೆ ಹೋಗಿ ಕೂರಿಸ್ತಾರೆ. ಅಲ್ಲಿಯ ಸಂಪೂರ್ಣ ಮೊದಲು ಅಲ್ಲಿಯ ಗದ್ದುಗೆಗೆ ಕೂರಿಸಿದ ನಂತರ ದೇವಿಯ ಉರವನ್ನು, ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಅದಕ್ಕೆ ಮೊದಲು ವಿಶ್ವಕರ್ಮದವರು ಪೂಜೆ ಮಾಡ್ತಾರೆ. ಆನಂತರ ಬ್ರಾಹ್ಮಣ ಅರ್ಚಕರು ಪೂಜೆ ಮಾಡ್ತಾರೆ. ಅದರ ನಂತರ ಅದರ ಸಂಪೂರ್ಣ ಪೂಜಾ ವ್ಯವಸ್ಥೆಗಳನ್ನು ಮೊಗವೀರ ಸಮಾಜ ವಹಿಸ್ಕೊಳ್ತದೆ. ಇನ್ನು ಜಾತ್ರೆಯ ಕೊನೆಯ ದಿನ ಇಲ್ಲಿ ಮಾರಿ ತಿದ್ದೋದು ಅಂತ ಹೇಳ್ತಾರಲ್ಲ, ಮಾರಿ ತಿದ್ದೋದು ಅಂತ ಹೇಳಿ, ಮಾರಿ ತಿದ್ದೋದು ಅಂತ, ಮಾರಿ ಓಡಿಸೋದು ಅಂತ ಹೇಳ್ತಾರೆ. ಆ ಮಾರಿ ಓಡಿಸುವ ಸಂದರ್ಭದಲ್ಲಿ ನಗಾರಿ, ಡೋಲು ತುಂಬ ಜನಗಳನ್ನು ಸೇರಿಸ್ಕೊಂಡು ನೀವು ಇದನ್ನು ಮೆರವಣಿಗೆಯಲ್ಲಿ ತಗೊಂಡೋಗಿ ಅಲ್ಲಿಯ ಈ ವಿಗ್ರಹ ಏನಿದೆ, ಉರು ಇದೆಯಲ್ಲ, ಅದನ್ನು ಛೇದಿಸಿ, ಅಂದರೆ ಭಿನ್ನ ಮಾಡಿ ಅಲ್ಲಿ ಬಿಟ್ಟು ಬರ್ತಾರೆ. ಆ ಬಿಟ್ಟುಕೊಳ್ಬೇಕಿದ್ರು ಸಹಿತ ಕೆಲವೊಂದು ಪದ್ಧತಿಗಳಿದೆ. ಆ ಕೋಳಿಯನ್ನು ಕೊಯ್ತಾರೆ, ಬೇರೆ ಬೇರೆ ಪದ್ಧತಿಗಳು ಸಹಿತ ಅಲ್ಲಿ ಅನುಸರಿಸ್ತದೆ. ಅಲ್ಲಿ ಆದ ನಂತರ ಈ ದೇವಿಯನ್ನು ಇಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡ್ತಾರೆ. ಆದ ನಂತರ ಪುನಃ ಮುಂದಿನ ಜಾತ್ರೆವರೆಗೆ ಇಲ್ಲಿಯೇ ಗರ್ಭಗುಡಿಯಲ್ಲೇ ದೇವಿಯ ನಿರಂತರ ಪೂಜೆ ನಡೀತಾ ಇರ್ತದೆ. ಗೆಳೆಯರೇ, ಈ ಮಾರಿಕಾಂಬ ಇಲ್ಲಿ ಬಂದು ನಿಲ್ಲಿಕ್ಕೂ ಅದರ ಹಿಂದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಸಾವಿರಾರು ವರ್ಷದ ಹಿಂದೆ ಇಲ್ಲಿಯ ಮೂಲ ನಿವಾಸಿಗಳ ಕುಟುಂಬ ಒಂದಿತ್ತು. ಅವರು ಸಿರ್ಸಿ ಮಾರಿಕಾಂಬೆಯನ್ನ ಭಕ್ತರಾಗಿದ್ದರು. ಆವಾಗ ಇಲ್ಲಿಯ ಬಸ್ಸು ಸೌಕರ್ಯಗಳು ಇರಲಿಲ್ಲ. ಏನೂ ಇಲ್ಲದ ಸಂದರ್ಭದಲ್ಲಿ ಅವರು ಸಿರ್ಸಿ ಜಾತ್ರೆಗೆ ಹೋಗಿ ಮಾರಿಕಾಂಬವನ್ನು ಸೇವೆ ಮಾಡ್ಕೊಂಡು ಬರ್ತಾ ಇದ್ರು. ಹೀಗೆ ಇಲ್ಲಿ ಕೆಳಕಳೆಯಿಂದ ಸಿರ್ಸಿಗೆ ಹೋಗಬೇಕು ಅಂದ್ರೆ ಅದು ಇವತ್ತು ಹೋಗಿ ನಾಳೆ ಬರುವಂತ ಪರಿಸ್ಥಿತಿ ಇರಲಿಲ್ಲ. ವಾಹನ ಇಲ್ಲದಕ್ಕೋಸ್ಕರ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಿತ್ತು ಅವರು. ಹೀಗೆ ನಡ್ಕೊಂಡು ಹೋಗ್ಬೇಕಿದ್ರೆ ಒಂದೇ ದಿವಸದಲ್ಲಿ ಸಿರ್ಸಿ ಮುಟ್ಲಿಕ್ಕೂ ಅಂತ ಆಗ್ತಿರ್ಲಿಲ್ಲ. ಹೋಗ್ತಾ ಇರಬೇಕಿದ್ರೆ ದಾರಿಯಲ್ಲಿ ಬೇರೆ ಬೇರೆ ಮನೆಯಲ್ಲಿ ಉಳ್ಕೊಂಡು ಸೀದಾ ಸಿರ್ಸಿ ಹೋಗಿ ಸಿರ್ಸಿಯಲ್ಲಿ ನಿಂತು ಅಲ್ಲಿ ಜಾತ್ರೆಯನ್ನು ಮುಗಿಸ್ಕೊಂಡು ಬರ್ತಾ ಇದ್ದರು. ಹೀಗೆ ಜಾತ್ರೆಯನ್ನು ಮುಗಿಸ್ಕೊಂಡು ಇಲ್ಲಿಂದ ಹೋದ ವ್ಯಕ್ತಿಗೆ ಕೊನೆಯ ದಿನ ಮಾರಿಕಾಂಬ ಎದುರುಗಡೆ ನಿಂತು, ಇನ್ನು ನಾನು ನಿನ್ನ ದರ್ಶನ ಪಡೀಲಿಕ್ಕೆ ಆಗೋದಿಲ್ಲ, ನನ್ನ ಇದು ಕೊನೆಯ ಭೇಟಿ ಆಗ್ತಾ ಇದೆ ಅಂದ್ಬಿಟ್ಟು ಬಹಳ ದುಃಖದಲ್ಲಿ ತಾಯಿಯನ್ನು ಬೇಡ್ಕೊಳ್ತಾನೆ. ತಾಯಿಯನ್ನು ಬೇಡ್ಕೊಂಡು ಇವನು ಊರಿಗೆ ಹೊರಟಾಗ ರಾತ್ರಿಯ ಎಲ್ಲೋ ರಸ್ತೆ ಬದಿಯಲ್ಲಿ ಮಲ್ಕೊಂಡಾಗ ದೇವಿ ಇವನಿಗೆ ಕನಸಲ್ಲಿ ಕಾಣಿಸ್ಕೊಳ್ತಾಳೆ. ಏನು ಭಯ ಪಡೋದು ಬೇಡ, ನಾನು ನಿನ್ನ ಜೊತೆಗೆ ಬರ್ತೇನೆ ಅಂತ ಹೇಳಿ ಆ ದೇವಿ ಅವರಿಗೆ ಅಭಯ ಕೊಡ್ತದೆ. ಮಾರಿಕಾಂಬೆ ಈ ವ್ಯಕ್ತಿಯ ಹಿಂದೆ ಇಲ್ಲಿ ನಮ್ಮ ಕೆಳಕಳಿಗೆ ಬರ್ತಾಳೆ. ಹೀಗೆ ಆ ವ್ಯಕ್ತಿಯ ಜೊತೆಗೆ ಕೆಳಕಳಿಗೆ ಬಂದಾಗ ಅವಳು, ನಾನು ಘಟ್ಟದಿಂದ ನಿನ್ನ ಜೊತೆಗೆ ಬಂದಾಯ್ತಪ್ಪ, ನನಗೆ ನಿಲ್ಲಕ್ಕೆ ನೆಲೆಯಲ್ಲಿ ಸ್ನಾನ ಮಾಡಬೇಕು ಅಂತ ಕೇಳ್ಕೊಳ್ತಾಳೆ. ಇಲ್ಲೇ ಈ ದೇವಸ್ಥಾನದ ಸನಿಹದಲ್ಲೇ ಒಂದು ಮಂಡಕಟ್ಟು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿದೆ. ಅಲ್ಲಿ ಹೋಗಿ ದೇವಿ ಸ್ನಾನ ಮಾಡಿದಾಗ ಮತ್ತೆ ನನಗೆ ನೆಲೆ ಎಲ್ಲಪ್ಪ, ಎಲ್ಲಿ ಕೊಡ್ತೀಯ ಅಂತ ವ್ಯಕ್ತಿಯನ್ನು ದೇವಿ ಕೇಳ್ತಾಳೆ. ಆಕೆ ದೇವಿ, ನನಗೇನು ನಿಲ್ಲಕ್ಕೆ ನೆಲೆ ಇಲ್ಲ, ನಾನು ನಿನಗೆಲ್ಲಿಂದ ಕೊಡ್ಲಪ್ಪ ಅಂತ ಹೇಳಿ ಹೇಳ್ಕೊಡ್ತಾನೆ. ಆ ಜೊತೆಗೆ ಬರ್ತಾ ಇರಬೇಕಿದ್ರೆ ಇವಾಗ ಹರಿಜನಿಗೆ ಸಂಬಂಧಪಟ್ಟಿರೋದೇ ಜಾಗ ಇಲ್ಲಿರೋದಕ್ಕೋಸ್ಕರ ಅಲ್ಲಿಗೆ ಬರ್ತಾರೆ. ಅಲ್ಲಿ ಒಂದು ಎರಡು ಮೂರು ದೈವದ ಮನೆಗಳಿರ್ತದೆ. ಆ ದೈವಗಳು ಸಿರ್ಸಿ ಮಾರಿಕಾಂಬೆಯನ್ನು ನೋಡಿ ನನ್ನ ಬುಡದಲ್ಲಿ ನಿನಗೆ ಜಾಗ ಕೊಡ್ತೀನಿ ಅಂತ ಹೇಳಿದ ನಂತರ ಇಲ್ಲಿ ಆ ದೇವಿಗೆ ಆ ಜಾಗವನ್ನು ದೈವಗಳು ಕೊಡ್ತವೆ. ಆ ದೈವಗಳು ಮತ್ತು ದೇವಿಯ ಜೊತೆಗೆ ಒಂದು ಕಂಡೀಷನ್ ಆಗ್ತದೆ. ಆ ದೈವಗಳು ಹೇಳ್ತವೆ, ನಾವೇನಿದ್ರು ಈ ಗ್ರಾಮವನ್ನು ಕಾಪಾಡೋರು ಮಾತ್ರ, ಹಾಗಾಗಿ ನೀನು ಪ್ರಪಂಚನ ಕಾಯೋಳು, ನಿನಗೆ ನಮ್ಮ ಜಾಗದಲ್ಲೇ ನಿನಗೆ ಜಾಗವನ್ನು ಕೊಡ್ತೇನೆ ಅಂತ ಹೇಳಿ ಆಶ್ವಾಸನೆ ಕೊಡ್ತಾರೆ. ಹಾಗೆ ದೈವಗಳ ಬಿಟ್ಟುಕೊಟ್ಟ ಜಾಗ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಯಿತು.
ಸ್ನೇಹಿತರೆ, ನಮ್ಮ ಜೊತೆಗೆ ಈ ದೇವಸ್ಥಾನದ ಪೂಜೆಗಳನ್ನ ಮತ್ತೆ ಇಲ್ಲಿ ಏನು ಆ ದೇವಿ ಇಲ್ಲಿ ಬರಲಿಕ್ಕೆ ಕಾರಣರಾದ ಕುಟುಂಬದ ಸದಸ್ಯರಿದ್ದಾರೆ. ಇವರು ನಾರಾಯಣ ಗುಜ್ಜಾಡಿ ಅಂತೇಳಿ. ಇವರು ಕುಂದಾಪುರ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದರು, ಹಾಗೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಸಹಿತ ಆಗಿದ್ದರು. ಇಲ್ಲಿ ಜಾತ್ರೆ ಸಂದರ್ಭದಲ್ಲಿ ಏನೆಲ್ಲ ನಡೀತದೆ ಅಂತ ಹೇಳೋ ಬಗ್ಗೆ ವಿವರವನ್ನ ನಾರಾಯಣ ಅವರು ಕೊಡ್ತಿದ್ದಾರೆ.
2 ವರ್ಷಗಳಿಗೊಮ್ಮೆ ನಡೆಯುವಂಥ ಜಾತ್ರಾ ಮಹೋತ್ಸವ. ಶಿರಸಿ ಮಾರಿಕಾಂಬೆಯ ಸಹೋದರಿ ಎಂದೇ ಖ್ಯಾತರಾಗಿರುವಂತಹ ದೇವಿ ಇವಳು. ಯಾಕಂದ್ರೆ ಶಿರಸಿಯ ಮೂಲದಿಂದಲೇ ಘಟ್ಟದ ಮೇಲಿಂದ ಕೆಳಗೆ ಬಂದವಳು. ಒಬ್ಬ ಭಕ್ತನ ಪ್ರೀತಿಯ ಭಕ್ತಿಗೆ ಮೆಚ್ಚಿ ಕೆಳಗಡೆ ಬಂದವಳು ಅಂತ ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ಶಿರಸಿ ಮಾದರಿಯಲ್ಲೇ ಜಾತ್ರೆ ಆಗ್ತದೆ. ಶಿರಸಿಯಲ್ಲಿ ಬಹುಶಃ ಒಂದು ತಿಂಗಳು ಜಾತ್ರೆ ಆದ್ರೆ ಇಲ್ಲಿ 3 ದಿವಸ ಮಟ್ಟಿಗಾದ್ರೂ ಜಾತ್ರೆ ಜರುಗ್ತದೆ. ರಿವಾಜೆಲ್ಲ ಅದೇ ಇರ್ತದೆ. ಶಿರಸಿಯಲ್ಲಿ ಕೂಡ ಮೂಲಸ್ಥಾನದಿಂದ ಅಮ್ಮನವರು ಬೀಡಿಕೆ ಹೋಗುವಂತ ಒಂದು ರಿವಾಜಿದೆ. ಇಲ್ಲಿ ಕೂಡ ಬೀಡಿಕೆ ಹೋಗುವಂತ ನಾಳೆ ಸೋಮವಾರ ದಿನ ದಿನಾಂಕ 5ರ ದಿನ ರಾತ್ರಿ ಮಧ್ಯರಾತ್ರಿಗೆ ಅಮ್ಮನವರು ಉತ್ಸವಕ್ಕೋಸ್ಕರ ಬೀಡಿಗೆ ಹೋಗುವಂತ ಬೀಡಿಗೆ ಮೆರವಣಿಗೆ. ದೂರ ಏನಿಲ್ಲ, ಹತ್ರ ಇದೆ. ಆದ್ರೂ ಕೂಡ ಅದನ್ನು ನೋಡ್ಲಿಕ್ಕೆ ಸಾವಿರಾರು ಜನ ನೆರಿತಾರೆ ಇಲ್ಲಿ. ಹಾಗೆ ಸೋಮವಾರ ರಾತ್ರಿ ಹೋದ್ರೆ ಮಂಗಳವಾರ ದಿನ ಬೆಳಿಗ್ಗೆ ಸ್ವಲ್ಪ ಇಲ್ಲಿ ಕೋಣನಿಟ್ಟು ಜಾತ್ರೆ ಮಾಡುವಂತ ಜಾಗ ಇದು. ಕೋಣನ ರಿವಾಜು, ಕೋಣನ ಕಡಿಯುವಂತ ರಿವಾಜು ಇಲ್ಲ ಈಗ, ಮುಂಚಿನ ಹಾಗಿಲ್ಲ. ಆದ್ರೂ ಆ ರಿವಾಜೆಲ್ಲ ಅದೇ ಇದೆ. ಆದ್ರೆ ಆ ದಿವಸ ಒಂದು ಮಂಗಳವಾರ ಬಲಿಪೂಜೆ ಆಗ್ತದೆ. ಬುಧವಾರ ದಿನ ಸುತ್ತಕ್ಕೆ ಇದು ಬೇವು ಕಟ್ಟುವಂತ ಸೇವೆ, ಅದ್ರ ಜೊತೆ ಸುತ್ತಕ್ಕಿ ತಳುವಂಥದ್ದು, ಇದೊಂದು ಕ್ರಮ ಕಟ್ಟಲೆ ಇದೆ. ಹೀಗೆ ಆದ ನಂತರ ಗುರುವಾರ ದಿನ ಮತ್ತೆ ತುಲಾಭಾರ ಸೇವೆ, ಮಧ್ಯ ಸಂಜೆ ಮತ್ತೆ ಬಲಿ ಕಾರ್ಯಕ್ರಮಗಳು ಇತ್ಯಾದಿಗಳು ನಡೆಯುವಂಥದ್ದಿದೆ. ರಾತ್ರಿ ಈಗ ದೇವಿಗೆ ಸೋಮವಾರ ದಿನ ದೇವಿ ಒಂದು ಬೀಡಿಕೆ ಹೋಗುವಂಥದ್ದು ಅವಳು ಆದ್ರೆ ಒಂದು ವಾರದ ಹಿಂದೆ ಅವಳನ್ನ ವಿಸರ್ಜನೆ ಮಾಡಿರ್ತೇವೆ ಕಲೆಯನ್ನ. ಆ ವಿಸರ್ಜನೆ ಕಾಲದಲ್ಲಿ ಅವಳು ದೇವಿಯ ವಿಸರ್ಜನೆ ಕಾಲದಲ್ಲಿ ಮಾರಿ ವಿಗ್ರಹಕ್ಕೆ ಅದಕ್ಕೊಂದು ಕಲೆ ಕೊಟ್ಟು ಅದಕ್ಕೊಂದು ಕುಟುಂಬವಿದೆ, ಆಚಾರ್ಯ ಕುಟುಂಬ, ಅವರೇ ಬಂದು ಅದನ್ನು ಕೆತ್ತನೆ ಮಾಡಿ ಅದಕ್ಕೊಂದು ಕಲೆ ಕೊಡ್ತಾರೆ. ಒಂದು ವಾರ ತನಕ ದೇವಿ ಸುತ್ತಲ್ಲ ಇವು ಈಗ ಕೋಣ ಮೆರವಣಿಗೆ ಹೋಗಿದೆ, ಊರೆಲ್ಲ ತಿರುಗಾಟ ಮಾಡಿ ಬರ್ತದೆ. ಊರೆಲ್ಲ ತಿರುಗಿ ಬಂದ ಹಾರಕ್ಕೆ ಏನೇನು ಕಾಣಿಕೆ ಇದೆ ಅದೆಲ್ಲ ಮಾರಿ ವಿಗ್ರಹ ಪಾದದಡಿಯಲ್ಲೇ ಸಂಗ್ರಹ ಆಗ್ತದೆ ಮತ್ತು ಅವಳಿಗೆ ಸಲ್ಲಿಕೆ ಆಗ್ತದೆ. ಮಾರಿಕಾಂಬ ದೇವಿ ಬಿಡಿಕೆ ಹೋಗುವಾಗ ಮಾರಿಕಾಂಬ ದೇವಿಯ ಹಿಂದ್ಗಡೆನೆ ಆ ಮಾರಿ ವಿಗ್ರಹ ಹೋಗ್ತದೆ. ಆ ದಿನ ಗುರುವಾರ ದಿನ ರಾತ್ರಿ ಆ ಮಾರಿ ವಿಗ್ರಹವನ್ನ ಪುನಃ ನಾವು ಇಲ್ಲಿ ತರುವಂತಿಲ್ಲ, ಅದನ್ನ ಒಂದು ಗಡಿ ಕಾಣಿಸಿ ಬರಬೇಕು ನಾವು. ನಮ್ಮವರೆಲ್ಲ ಹೋಗಿ ಅದನ್ನ ಅದು ಕರ್ಕೊಂಡು ಹೋಗ್ತದೆ ನಮ್ಮನ್ನ, ಅದೇ ಕರ್ಕೊಂಡು ಹೋದಾಗೆ ಹೋಗ್ತದೆ. ಆ ಒಂದು ಶಕ್ತಿ ಇದೆ ಅದಕ್ಕೆ. ಕರ್ಕೊಂಡು ಹೋಗಿ ಅದನ್ನ ಒಂದು ಒಂದು ಸ್ಥಳಕ್ಕೆ ಅದನ್ನ ಬಿಟ್ಟು ಬಂದ ಮೇಲೆ ತದನಂತರ ಅಮ್ಮನವರು ಪುನಃ ಏನು ಮೂಲ ಸ್ಥಾನಕ್ಕೆ ಬರುವಂತದ್ದು. ಗುರುವಾರ ದಿನ ಮಾರಿಯನ್ನ ಒಂದು ಗಡಿಯನ್ನು ದಾಣಿಸಿ ಬಂದ ಮೇಲೆ ಮತ್ತೆ ಪುನಃ ದೇವಿ ಪುನಃ ಅವಳ ಮೂಲಸ್ಥಾನವನ್ನು ಸೇರುವಂಥ ಸನ್ನಿವೇಶ ಆವಾಗ ಸನ್ನಿಹಿತ ಆಗ್ತದೆ. ಆವಾಗಲೂ ಕೂಡ ಮಧ್ಯರಾತ್ರಿ ಆಗ್ತದೆ, ಸಾವಿರಾರು ಜನ ಸೇರ್ತಾರೆ. ದೇವಿ ಬಿಡಿಕೆ ಹೋಗಿ ಒಳ ಬರುವಂಥ ವೈಭವವನ್ನು ನೋಡಲಿಕ್ಕೆ ಸಾವಿರಾರು ಜನ ಸೇರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದೊಂದು ಮಾರಿಕಾಂಬೆ ದೇವಸ್ಥಾನ ಒಂದು ಹಕ್ಲಾಡಿ ಗ್ರಾಮದ ಸಣ್ಣ ಒಂದು ಊರಿನಲ್ಲಿ ಒಂದು ಸಣ್ಣ ದೇಗುಲ ಇದೆ. ಆದರೆ ಮಾದರಿಯೆಲ್ಲ ಶಿರ್ಸಿ ಮಾದರಿ. ಆದರೆ ಮಲೆನಾಡು ಭಾಗದ ಜನರಿಗೆ ಇದು ಹೆಚ್ಚು ಪ್ರಚಲಿತವಾದಂಥ ದೇವಸ್ಥಾನ ಇದು. ಯಾಕಂದ್ರೆ ಕೆಲವೊಂದು ಹರಕೆ ಅಡಿಗಳು ಯಾವುದೇ ಮೂಲ ಸ್ಥಾನದಲ್ಲಿ ಹರಕೆಗಳು ಸಂದಾಯ ಆಗುವುದಿಲ್ಲ. 2 ವರ್ಷಗಳಿಗೊಮ್ಮೆ ನಡೆಯುವಂಥ ಜಾತ್ರಾ ಸಮಯದಲ್ಲಿ ದೇವಿಗೆ ಉತ್ಸವ ಮೂರ್ತಿಯ ಮೂಲಕ ಅವರು ಹೊರ ಹೋಗ್ತಾಳೆ. ಅಲ್ಲೇ ಎಲ್ಲ ಹರಕೆಗಳು ಸಂದಾಯಾಗಿ ಎಲ್ಲ ಹರಕೆಗಳನ್ನು ಸಂದಾಯ ಪೂರೈಸಿಕೊಂಡು ದೇವಿ ಮತ್ತು ಪುನಃ ಪುನಃ ಪ್ರವೇಶ ಮಾಡುವಂಥ ಒಂದು ಸಂಪ್ರದಾಯ. ಚುಟುಕಾಗಿ ಹೇಳ.
ಸಿಕ್ಕಿಲ್ಲ, ಸರ್ಚ್ ಮಾಡು. ಹಾ, ಮಾಡಿ ಮಾಡಿ, ಅವ್ರಿಗೆ ಕೊಡು.
ಸೈಡ್ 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 ಇದೆ.
ಕೊಟ್ಟೆ ಕೊಟ್ಟೆ. ಹಾ, ಎರಡು ಕೊಟ್ಟೆ.
ಕಾಣಿಕೆ ತಂದರೆಲ್ಲ ಡಬ್ಬಿ ಹಾಕಿ.
ಅವ್ರು ಬಂದ.
ಅವ್ರಿಗೆ ಅದನ್ನ ಚೂರು ಚೂರು ಹಾಕಿದೆ. ಅಲ್ಲಿ ಹುಟ್ಟಿದ ಒಂದು ನಿಮಿಷ.
<laughs>
ಸ್ನೇಹಿತರೆ, ಇದು ಹೂವಿನ ಕುಕ್ಕೆ ಅಂತಂದ್ರೆ, ಹೂವಿನ ಕುಕ್ಕೆ ಅಂದ್ರೆ ಇವತ್ತು ಏನು ಕೆಳಕಳಿ ಮಾರಿಕಾಂಬ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನ ಕೋಣ ಹೋಗಬೇಕಿದ್ರೆ ಈ ಹೂವಿನ ಕುಕ್ಕೆ ಹೋಗ್ತದೆ. ಇದರಲ್ಲಿ ಹೂವು ಇರ್ತದೆ. ಆ ಹೂವನ್ನ ಎಲ್ಲ ಕೋಣದ ಜೊತೆಗೆ ತಿರುಗಾಟ ಮಾಡಬೇಕಿದ್ರೆ ಕೋಣದ ಜೊತೆಗೆ ಹೋಗ್ತದೆ. ಆ ಹಿಂದ್ಗಡೆ ಹೂವಿನ ಕುಕ್ಕೆಯನ್ನು ಹೊತ್ಕೊಂಡ್ ಬರ್ತಾ ಇರೋ ಮಹಿಳೆ ಇದಾರಲ್ಲ, ಅವರನ್ನು ಸಾಕ್ಷಾತ್ ದೇವಿ ಅಂತ ತಿಳ್ಕೊಂಡಿರ್ತಾರೆ. ಅವರು ಈ ಮನೆ ಮನೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆಕೆಗೆ ವಿಶೇಷ ಗೌರವ ಕೊಟ್ಟು ಕೂರಿಸ್ತಾರೆ. ಮತ್ತೆ ಈ ಕೋಣ ಏನು ಹೊರಡ್ತದೆಯಲ್ಲ ಇಲ್ಲಿಂದ, ಆವಾಗ ಈ ಕೋಣನ ಹಿಂದೆ ಇವರು ಸಾಕ್ತಾ ಇರ್ತಾರೆ. ಮತ್ತೆ ಈ ಕುಕ್ಕೆಯನ್ನು ಇಳಿಸದವರು ಎಲ್ಲಿ ದೇವಸ್ಥಾನಕ್ಕೆ ಹೋದ ನಂತರ ಈ ಕುಕ್ಕೆಯನ್ನು ಅವರು ಕೆಳಗೆ ಇಳಿಸ್ತಾರೆ. ಇದು ಈ ವಿಶೇಷ.
ಈ ಊರಲ್ಲೆಲ್ಲ ಇದು ಕುಕ್ಕೆ ಮತ್ತೆ ಕೋಣ ಇಡೀ 10 ಊರು ತಿರುಗಬೇಕು.
ಹಾ ಹಾ ಹಾ.
ಅಂದ್ರೆ ಕೋಣ ನೀವು ದಾರಿ ದಿನ.
ದಾರೆ ದಿನ ದಾರಿ ಇರುವಾಗ ಆವಾಗಿಂದ
ಕುಕ್ಕೆನ ನಾವು ಮೊದಲೇ ತಂದು ಇಡ್ಲಿಕ್ಕಿಲ್ಲ, ಮನೆಯಲ್ಲಾಗ್ಲಿ ದೇವಸ್ಥಾನದಲ್ಲಾಗ್ಲಿ. ಈಗ ಹೋದ ಮಂಗಳವಾರ.
ನಾನು ಕೇಳ್ತಾ ಏನು ಕೆಳಕಳಿ ಜಾತ್ರೆ ಆಗಿದೆಯಲ್ಲ, ಈ ಜಾತ್ರೆಗೆ ಈ ಬುಟ್ಟಿಯನ್ನು ಹರಡ್ಲಿಕ್ಕೋಸ್ಕರನೇ ಅವರು ಅಲ್ಲಿಂದ ಇಲ್ಲಿ ಬಂದಿದ್ದಾರೆ.
ಪಾರಂಪರ್ಯವಾಗಿ ಬಂದಿರೋದು.
ಇದು ವಂಶ ಪಾರಂಪರ್ಯ ಆಗಿ ಇವಾಗ ನಮ್ಗೆಲ್ಲ.
ಹಾಗೆ ಇವರು ಹಾಗೆ ಇವರಿಗೆ ವಂಶ
ಆನಾಯ್ತಾ ಆನಾಯ್ತಾ? ಸ್ನೇಹಿತರೆ, ಈ ಪೂಜೆ ಎಲ್ಲ ಆದ ನಂತರ ಕೋಣ ಮಲ್ಕೊಂಡಿದೆ ಪಾಪ. ಯಾಕಂದ್ರೆ ಬೆಳಗ್ಗೆ ಒಂದು 7:30 8 ಗಂಟೆಗೆ ಇದು ನಿರಂತರವಾಗಿ ತಿರುಗಾಟ ಬರ್ತದೆ. ಸಾಧಾರಣ ಒಂದು ದಿವಸಕ್ಕೆ ಒಂದು 50 ಕಿಲೋಮೀಟರ್ಗಿಂತ ಜಾಸ್ತಿ ಇದು ತಿರುಗಾಟ ಮಾಡ್ತದೆ. ಅದೆಲ್ಲಕ್ಕಿಂತ ಮೇಲಾಗಿ ಈ ಎಲ್ಲ ಮನೆಗೂ ಈ ಕೋಣ ಹೋಗ್ತದೆ, ಅಲ್ಲಿ ಪೂಜೆ ಮಾಡ್ತಾರೆ, ತಿನ್ಲಿಕ್ಕೆ ಅಕ್ಕಿ ಕೊಡ್ತಾರೆ, ಮತ್ತೆ ಈ ಅಲ್ಲಿಯ ಭಕ್ತಾದಿಗಳು ಇರ್ತದೆ. ಹಾಗಾಗಿ ಈಗ ಆಯಾಸ ಆಗಿದೆ. ಇವಾಗ ಸ್ವಲ್ಪ ರೆಸ್ಟ್ ತಗೊಳ್ತಾ ಇದೆ ಅದು. ರೆಸ್ಟ್ ತಗೊಳ್ಳಿ.
ಮೊದಲು ನಾನು 2003ರಲ್ಲಿ ಕೋಣ ಹಿಡಿತಿದ್ದೆ ಫಸ್ಟ್. ಅದಕ್ಕಿಂತ ಮೊದಲು ನಮ್ಮ ತಾತ ಹಿಡಿತಿದ್ರು. ಅದಾಗಂದ್ರೆ ನಮಗೆ ಆ ದೇವರು ಈ ಅವಳ ಗಂಡನ ಹಿಡಿಯುವಂತ ಹಕ್ಕು ನಮಗೆ ಒಪ್ಪಿಸಿದ್ದಾರೆ. ಅದು ಅವತ್ತಿನಿಂದ ನಾನು ಕಟ್ಟುನಿಟ್ಟಿನಿಂದ ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಒಂದು ಮಂಗಳವಾರ ಒಂದು ಅಮ್ಮನ ವಾರ ಮಂಗಳವಾರ ಮಾರಕ ಮಚ್ಚ ಹಾಕಿದ್ರೆ, ಮಚ್ಚ ಹಾಕಿದ ನಂತರ ನಮ್ಮ ಊರಿನಲ್ಲಿ ಯಾವ ಕಾರ್ಯಕ್ರಮ ಮಾಡ್ಲಿಕ್ಕಿಲ್ಲ ನಮ್ಮ ಗ್ರಾಮಸ್ಥರು. ಹಾಗೆ ಇನ್ನು ಮತ್ತೊಂದು ಮಂಗಳವಾರ ಕೋಣನಿಗೆ ಸುಣ್ಣ ನೀರು ಕೊಡುವಂತ, ಅಂದ್ರೆ ತಾಯಿಗೆ ಮತ್ತೆ ಕೋಣನಿಗೆ ದಾರೆ ಎರೆಯುವಂತ ಸಂಪ್ರದಾಯ.
ಅದೇ ಸುಣ್ಣ ನೀರು ಏನು ಹೇಳೋದು, ಸುಣ್ಣ ನೀರು ಯಾಕೆ ಕೊಡ್ತಾರೆ ಅದಕ್ಕೆ?
ಅದು ಸುಣ್ಣ ನೀರು ಅಂತ ಆದ್ರೆ ಅದು ಅಂದ್ರೆ ಅದಕ್ಕೆ ಒಂದು ಈ ನಮ್ಮ ಈ ಮದುವೆ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಅರಿಶಿನ ಕುಂಕುಮ ಎಲ್ಲ ಅದೆಲ್ಲ ಮಾಡ್ತಾರಲ್ಲ, ಅದೇ ಪ್ರಕಾರನೇ ಅದಕ್ಕೆ ಸುಣ್ಣ ನೀರು ಅಂತ ಹೇಳುದು ನಾವು.
ಮೊದಲಿಂದ ಮಾಡ್ತಾ
ಆಮೇಲೆ ಮದುವೆ ಆದ ನಂತರ ಅದು ಮಾರನೇ ದಿನ ದೇವಸ್ಥಾನದಿಂದ, ಅಂದ್ರೆ ಈಗ ನಮ್ಮ ಅದೇ ದಿನ ಸಂಜೆ, ಮಂಗಳವಾರ ಸಂಜೆ ಅಲ್ಲಿ ನಮ್ಮ ವಿಗ್ರಹ ಮೂರ್ತಿಗೆ ಆಕರ್ಷಣೆ ಮಾಡಿ, ಹಾಗೆ ನಾವು ಮಂಗಳವಾರ ತಂದು ಕೊಟ್ಟ ಕುಕ್ಕೆಗೆ ಅದಕ್ಕೆ ಅಕ್ಕಿ ಹಾಕಿ, ಆಮೇಲೆ ಸಿಪ್ಪೆಕಾಯಿ ಹಾಕಿ, ತೆಂಗಿನ ಹೂವನ್ನು ಹಾಕಿ ಅಲಂಕಾರ ಮಾಡಿ ಅದಕ್ಕೆ ಆಕರ್ಷಣೆ ಮಾಡ್ತಾರೆ. ಮಾಡಿದ ನಂತರ ಬುಧವಾರ ದಿನ ನಾವು ಕೋಣನ ಮೆರವಣಿಗೆ ಹೊರಟ ಮೇಲೆ ಕೋಣನ ಹಿಂದೆ ತಾಯಿ ಆ ಕುಕ್ಕೆಯಲ್ಲಿ ಆಣಿಕೆಯಾಗಿ ಇಡೀ ಊರ ಗ್ರಾಮಸ್ಥರ ಕಷ್ಟ ಸುಖಗಳನ್ನು ಹೋಗಲಾಡಿಸ್ತದೆ. ಮತ್ತೆ ಒಂದು ಮೊದಲು ನಾವು ಪ್ರತಿಯೊಂದು ಮನೆ ಮನೆಗೆ ಹೋಗ್ತಾ ಇದ್ವಿ. ಈಗ ಮನೆಗೆ ತುಂಬಾ ಜಾಸ್ತಿ ಆಗಿದ್ರಿಂದ ನಾವು ಒಂದೊಂದು ಕಡೆ ಗ್ರೂಪ್ ಮಾಡಿದ್ವಿ. ಅಂದ್ರೆ ಅವರು ಎಲ್ಲರೂ ನಮಗೆ ಎಲ್ಲರೂ ಊರಿನಲ್ಲಿ ಸಹಕರಿಸ್ತಾ ಇದ್ದಾರೆ ಎಲ್ಲ ಗ್ರಾಮಸ್ಥರು. ಹಾಗೆ ಅದಕ್ಕೆ ಬಂದ ನಂತರ ಮೊದಲು ಕಾಲಿಗೆ ನೀರು ಹಾಕ್ತಾರೆ, ಅಂದ್ರೆ ಕಾಲನ್ನು ಶುದ್ಧ ಮಾಡ್ತಾರೆ. ಅಂದ್ರೆ ನಾವು ದಾರಿಯಲ್ಲಿ ಬರುವಾಗ ಅಂದ್ರೆ ಒಂದು ಕಾಲನ್ನು ಶುದ್ಧ ಮಾಡುವಂತ ಕ್ರಮ. ಶುದ್ಧ ಮಾಡಿದ ನಂತರ ಕಾಲಿಗೆ ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕಿದ ನಂತರ ಅರಿಶಿನ ಕುಂಕುಮ, ಆಮೇಲೆ ಕಣ್ಣಿಗೆ ಕಾಡಿಗೆ ಹಾಕಿ, ಆಮೇಲೆ ಕೆಲವರು ಅಕ್ಷತನ್ನ ಮಾಡ್ತಾರೆ, ಆಮೇಲೆ ಹೂವು ಹಾಕಿ ಪೂಜೆ ಮಾಡಿ, ಅಂದ್ರೆ ಅಲ್ಲಿ ನಮ್ಮ ಇದಕ್ಕೆ ಕೊಚ್ಚಿ ಅಕ್ಕಿ ಮತ್ತೆ ಬೆಂಕಿ ಅಕ್ಕಿ, ಕಾಯಿ ಅದನ್ನೆಲ್ಲ ಕೊಟ್ಟು ನಮ್ಮನ್ನು ಖುಷಿ ಪಡಿಸಿ ಸಂಪ್ರದಾಯದಲ್ಲಿ ನಮ್ಮನ್ನ ಕಳಿಸ್ಕೊಡ್ತಾರೆ. ಇಲ್ಲಿ ಇಲ್ಲ, ಈ ಸಿರ್ಸಿಯಲ್ಲಿ ಈ ಪದ್ಧತಿ ಇಲ್ಲ. ಸಿರ್ಸಿಯಲ್ಲಿ ಅಂತ ಹೇಳಿದ್ರೆ ಕೋಣ ಇದೆ, ಆದ್ರೆ ಅಲ್ಲಿ ಊರ ಗ್ರಾಮಸ್ಥರು ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ಹಾಗೆ ನಮ್ಮ ಇಲ್ಲಿ ಬಿಡಿಕೆ ಚಪ್ರ ಉಂಟಲ್ಲ, ಅದೇ ತರ ಬಿಡಿಕೆ ಚಪ್ರ ಇದೆ. ಆದ್ರೆ ಇಲ್ಲಿ ಇದೇ ತರದ ಸಂಪ್ರದಾಯ ಉಂಟು, ಆದ್ರೆ ಸ್ವಲ್ಪ ಚೇಂಜಸ್ ಇದೆ ಅಲ್ಲಿ. ಅಂದ್ರೆ ಹಳ್ಳಿ ಮೇಲೆ ತಿರುಗಾಟ ಇರುವುದಿಲ್ಲ.
ಶಿರಸಿ ಮಾರಿಕಾಂಬೆಗೂ ಮತ್ತೆ ನಿಮ್ಮ ಕೆಳಕಳಿ ಮಾರಿಕಾಂಬೆಗೂ ಏನು ಅಲ್ಲಿ ಜಾತ್ರೆ ಆದ ಮಾರನೇ ವರ್ಷ ನಿಮ್ಮಲ್ಲಿ ಜಾತ್ರೆ ವರ್ಷ ಬರ್ತದೆ.
ಮಾಡ್ತಾರೆ.
ಅಲ್ಲಿಗೂ ಇಲ್ಲಿಗೂ ಏನು ಲಿಂಕ್ ಇದೆ?
ಅಂದ್ರೆ ಮೊದಲು ನಮ್ದು ಸಿರ್ಸಿ ಜಾತ್ರೆ ಮತ್ತು ನಮ್ಮ ಜಾತ್ರೆ ಒಂದೇ ವರ್ಷದಲ್ಲಿ ಆಗ್ತಾ ಇತ್ತು. ಆಮೇಲೆ ಸಿರ್ಸಿ ದೇವರು ನುಡಿ ಕೊಟ್ಟ ನಂತರ ನನ್ನ ಸೇವೆ ಆಗುವ ಕಾಲದಲ್ಲಿ ನನ್ನ ತಂಗಿ ಸೇವೆ ಆಗ್ಬಾರ್ದು ಅಂತ ಹೇಳಿದ ನಂತರ ನಾವು ಒಂದು ವರ್ಷ ಕಂಟಿನ್ಯೂ 2 ವರ್ಷ ಮಾಡಿ ಆಮೇಲೆ ಸಿರ್ಸಿ ತಾಯಿಯ ಜಾತ್ರೆಯನ್ನು ನಾವು ಗ್ಯಾಪ್ ಮಾಡಿ ನಮ್ದು ಈ ವರ್ಷ ನಮ್ದಾದ್ರೆ ಮುಂದಿನ ವರ್ಷ ಸಿರ್ಸಿ ಜಾತ್ರೆಯನ್ನು ನಾವು ಮಾಡಿದ್ದೀವಿ. ಈಗ ನಮ್ಮ ಇದರಲ್ಲಿ ನಾವು ಇಷ್ಟು ಜನ ಮತ್ತೆ ಇವರು ಡಬ್ಬಿ ಹಿಡಿಯೋರು ಮತ್ತೆ ಪ್ರಸಾದ ಕೊಡುವವರು ಒಂದ್ 3 ಜನ ಬರ್ತಿದ್ರು. ಅವರು 3 ಜನ ಬಿಟ್ರೆ ಮತ್ತೆ ನಾವೇ ಇಷ್ಟು ಜನ. ಯಾಕಂದ್ರೆ ನಮ್ದು ಡೋಲು ಚೆಂಡೆ, ಕೊಳಲು ವಾದ್ಯ ಅದು ಮತ್ತೆ ಕೋಣನ ಹಿಡಿಯೋನು ಕುಕ್ಕಿ. ಈಗ ಹಾಗಲ್ಲ, ನಮ್ಮ ಈಗ ಒಂದು 6-7 ವರ್ಷದ 6-7 ವರ್ಷದ ನಂತರ ಮೊದಲೇ ಈಗ ನಮ್ದು ಎಲ್ಲ ಬಾಂಧವರು ಈಗ ಸಹಕಾರ ಮಾಡಿ ಎಲ್ಲ ಇಲ್ಲ ಇದ್ದಾರೆ. ಈಗ ಎಲ್ಲ ಇದ್ದಾರೆ. ಈಗ ಯಾರಿಗೂ ಅವರೇ ಹೋಗ್ಬೇಕು
ಸಮಸ್ಯೆ ಮಾಡ್ಬೇಕನ್ನೋ ಉದ್ದೇಶ.
ಉದ್ದೇಶ ಅವರೇ ಹೋಗ್ಬೇಕು, ನಾವ್ಯಾಕೆ ಹೋಗ್ಬೇಕು, ಆ ತರ ಭಾವನೆ ಈಗ ನಮ್ಮ ಗ್ರಾಮಸ್ಥರು ಯಾರಿಗೂ ಇಲ್ಲ.
ನೀರ್ ಹಾಕಿ ಕಾಲನ್ನು ತೊಳಿತಿದ್ದಾರೆ. ಆಕ್ಚುಲಿ ಅವರು ಪೂರ್ತಿ ಸ್ನಾನ ಮಾಡಿಸ್ಬೇಕು, ಯಾಕಂದ್ರೆ ಬೆನ್ನ ಮೇಲ್ಗಡೆ ಧೂಳ ಇರೋದು, ಮತ್ತೆ ಬೇರೆ ಅಲಂಕಾರ ಡಿಸ್ಟರ್ಬ್ ಆಗಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ಅದಕ್ಕೆ ಕಾಲಿಗೆ ಮಾತ್ರ ನೀರು ತಳಿಸ್ತಾರೆ. ಮೇಲೆ ಕುಂಕುಮ ಹಚ್ಚಿ ಹೂವನ್ನು ಹಾಕಿ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಅದು ಕೋಣ ಅಂತಕ್ಕಂಥ ಭಾವನೆ ಇಲ್ಲ. ಆ ದೇವಿ ಬಂದಿದ್ದಾರೆ, ದೇವಿ ಜೊತೆಗೆ ಅವ್ರ ಮಗ ಮಹಿಷ ಬಂದಿದ್ದಾರೆ ಎನ್ನುವ ಒಂದು ಕೃತಜ್ಞತಾ ಭಾವನೆ. ಎಲ್ಲರಿಗೂ ಸಹಿತ ಒಂದು ರೀತಿಯ ಭಾವೋದ್ವೇಗ, ನಮ್ಮ ಮನೆಗೆ ಮಹಿಷ ಬಂದಿದ್ದಾನೆ, ದೇವಿ ಬಂದಿದ್ದಾರೆ ಅಂತಕ್ಕಂಥ ಭಾವೋದ್ವೇಗ, ಕೃತಜ್ಞತಾ ಭಾವ ಇರ್ತದೆ.
ಹೊರಡ್ಬೋದಲ್ಲ ಸರ್?
ಇಲ್ಲಿ ಮನೆ ಪೂಜೆ ಆಯ್ತು. ಇವಾಗ ಈ ಮನೆಯಿಂದ ಇವರಿಗೆ ಹೊರಡ್ತಾ ಇದ್ದಾರೆ.
ಗೆಳೆಯರೇ, ಈ ವಿಶಿಷ್ಟ ಆಚರಣೆ ಸಂಪ್ರದಾಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus channel subscribe ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.